ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳ್ಸಿ ಕೊಟ್ಟಿದ್ದೇನೆ ಮುಂದಕ್ಕೆ ಹಾಕಿ ಕೊಟ್ಟಿದ್ದೇನೆ ಸರಿ ಇಲ್ಲ ಎಲ್ಲವನ್ನು ರಿವ್ಯೂ ಮಾಡ್ತಾರೆ ಬಿಟ್ಕಾಯಿನ್ ಇರ್ಬೋದು ವಾಲ್ಮೀಕಿದ್ ಇರ್ಬೋದು ಅಥವಾ ಕೋವಿಡ್ ಇರ್ಬೋದು ಎಲ್ಲ ಕೇಸಸ್ಗಳು ಎಲ್ಲಿ ಪೆಂಡಿಂಗ್ ಇದ್ದಾವೆ ನಮ್ಮ ಮುಂದೆ ಇನ್ವೆಸ್ಟಿಗೇಷನ್ನಲ್ಲಿದ್ದಾವೆ ಎನ್ಕ್ವೈರಿನಲ್ಲಿದ್ದಾವೆ ಅವೆಲ್ಲವನ್ನು ಕೂಡ ಸಿ ಐ ಡಿನಲ್ಲಿ ಎಸ್ ಐ ಟಿ ಆಗಿರ್ಬೋದು ಅಥವಾ ಸಿ ಐ ಡಿನ ಕೊಟ್ಟಿರ್ತಕ್ಕಂಥ ಕೇಸ್ಗಳಾಗಿರ್ಬೋದು ಅದೆಲ್ಲ ರಿವ್ಯೂ ಮಾಡ್ತೀನಿ ಅದಕ್ಕೆ ಮುಂದಿನ ದಿನದಲ್ಲಿ ಒಂದು ಕಮಿಟಿನೂ ಕೂಡ ಮಾಡ್ತಾ ಕೇಸಸ್ ಎಲ್ಲ ಕೇಸ್ಗಳಿಗೂ ರಿವ್ಯೂ ಮಾಡೋದಕ್ಕೂ ಒಂದು ಸಮಿತಿ ಮಾಡಬೇಕು ಅಂತ ಉದ್ದೇಶ ಇದೆ ಅದನ್ನು ಮುಂದಿನ ದಿನದಲ್ಲಿ ಮಾಡ್ತೀವಿ ಇಲ್ಲ ಇಲ್ಲ ಬೇರೆ ಬೇರೆ ಪಡಿತೀವಿ ಅದು ಒಟ್ಟಿಗೆ ಮಾಡಕ್ಕೆ ಸರ್ ಯಾರಾದ್ರೂ ಆಕಾಂಕ್ಷಿಗಳು ಅಥವಾ ಅಭ್ಯರ್ಥಿಗಳು ಏನಾದ್ರು ಮನವಿ ಪತ್ರದ ನಿಮ್ಗೆ ಅವಕಾಶ ಇಲ್ವಾ ಶಾಂತಿ ಪೂರವ್ ಬಂದು ಮನವಿ ಪತ್ರ ಕೊಡೋದು ವೇದಿಕೆ ನಿಮ್ಮ ನಿವಾಸದ ಅಂತ ಯಾಕೆಂದ್ರೆ ನಮ್ಮೆಲ್ಲರ ಮುಂದೆ ಮಾಧ್ಯಮಗಳ ಮುಂದೆ ಅವ್ರ ಅಭ್ಯರ್ಥಿಗಳು ಪೊಲೀಸ್ ಪ್ರತಿಯೊಬ್ಬರು ಇನ್ನೊಬ್ರು ಪಿ ಎಸ್ ಐ ಅಭ್ಯರ್ಥಿ ಏನೋ ಅವ್ರ ಮನವಿ ತಲೆ ಬಂದಿದ್ರು ಎಲ್ಲರೂ ಆಗಿ ಇರ್ತಾರೆ ಏಕೈಕಿ ಬಂದ್ ದಬ್ಬಾಳಿಕೆ ಮಾಡ್ತಾರಲ್ಲ ಪೊಲೀಸರು ನೋಡ್ತಾ ಇದ್ದೀರಿ ನಾನೇ ಖುದ್ದಾಗಿ ಯಾರೇ ಅರ್ಜಿ ಕೊಟ್ಟರು ತಗೊಳ್ತೀನಿ ಅದಕ್ಕೆ ಸಂಬಂಧಪಟ್ಟವರಿಗೆ ಕಳಿಸ್ತೀನಿ ಕೆಲವು ಸಂದರ್ಭದಲ್ಲಿ ಇಲ್ಲಿ ಸಮಯ ಇದ್ರೆ ನಾನೇ ಅದ್ರ ಮೇಲೆ ಬರೆದು ಕಳಿಸ್ತೀನಿ ನೀವು ಆದರೆ ಅಂಥದ್ದೇನಾದರೂ ಆಗಿದ್ರೆ ನಾನು ಅವರಿಗೆ ಸೂಚನೆ ಕೊಡ್ತೀನಿ ಪೊಲೀಸ್ನವರಿಗೆ ಆ ರೀತಿ ಯಾರನ್ನೂ ಮಾಡಬೇಡಿ ಅಂತ ಯಾಕೆಂದರೆ ನಾನು ಇಲ್ಲಿಂದ ನಮಗೆ ಅಲ್ಲಿ ನಾವು ರೆಸಿಡೆನ್ಸ್ ಆಫೀಸ್ ಏನು ಕೊಟ್ಟಿದ್ದಾರೆ ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಆನಂತರ ನಮ್ಮ ಕೆಲಸಗಳಿಗೆ ಹೋಗ್ಬೇಕು ಅಂತ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಲೇಟ್ ಆಗಿ ಬಂದಿರ್ತೀವಿ ಮಾಡಬೇಕು ಅದನ್ನು ಹೇಳ್ತೀವಿ ನೋಡಿ ನೀವು ಹೇಗಿದೆ ಅಂದ್ರೆ ನಾಳೆಯಿಂದ ಕೊಟ್ಟು ಅವರಿಗೆ ಆ ರೀತಿ ಮಾಡಿದಾಗ ಹೇಳ್ತೀನಿ ಹೋಗ್ಬೇಕು ಅವ್ರ ಅಹವಾಲ್ ಕೊಡೋದಕ್ಕೆ ನಮ್ಗಳ ಹತ್ರನೇ ಬರಬೇಕು ನಾವು ಸಿಕ್ಕಿದ್ರೆ ಅವ್ರಿಗೆ ಅವ್ರ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಎಲ್ಲ ಒಂದ್ಕಡೆ ಅವರ ಆಸೆಗಳು ಅದಾಗಿ ಅದನ್ನ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾಡ್ಕೊಡುತ್ತೆ ಇಲ್ಲ ಅದೇ ಅದು ಆ ತರದ್ದೆ ಯಾರಪ್ಪ ನೋಡ್ರಿ ಯಾರ ಅರ್ಜಿ ಕೊಡಾಕ್ ಬಂದವರಿಗೆ ಸುಮ್ಮನೆ ನೀವು ನಿಂತ್ಕೊಂಡು ನೋಡಿ ಅಷ್ಟೇ ಬಿಟ್ಬಿಡಿ ಅವ್ರಿಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ ಯಾಕಂದ್ರೆ ಅಲ್ಲಿ ಇದೆ ಅಲ್ಲವಾ ನಾನೇನಕ್ಕೋ ಭೇಟಿ ಮಾಡ್ತೀನಿ ಅವ್ರೇನಕ್ಕೋ ಭೇಟಿ ಮಾಡ್ತಾರೆ ಭೇಟಿ ನಾವು ನಾನು ಹೇಳಲಿಲ್ಲ ಅವತ್ತು ಹೈಕಮಾಂಡ್ ನಮಗೆ ಡೆಲ್ಲಿಗೆ ಹೋದ್ರೆ ಹೈಕಮಾಂಡ್ ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ ಆ ಸಂಪ್ರದಾಯಕ್ಕೆ ಅವ್ರು ಬೋಗಿರ್ತಾರೆ ಅವ್ರಿಗೇನೋ ಹೇಳ್ಕೊಳ್ಳೋದಿರುತ್ತೆ ಹೋಗಿ ಹೇಳ್ಕೊಂಡಿರ್ತಾರೆ ನಾವು ಎಲ್ಲದಕ್ಕೂ ಎಲ್ಲ ಹೋಗಿ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ ನಮಗೆ ಬೇರೆ ಬೇರೆ ಕೆಲಸಗಳು ಹೇಳಿರ್ತಾರೆ ಅವರು ರೆಕಮೆಂಡಿಂದ ನಮಗೆ ಕೆಲಸಗಳು ಕೊಟ್ಟಿರ್ತಾರೆ ಈಗ ನನಗೆ ಹೇಳಿದರು ಈ ಪೋಸ್ಟಿಂಗ್ಸ್ ಬರ್ತಾ ಇದೆ ಎ ಸಿ ಸಿ ಮೇಲೆ ಆಮೇಲಿಂದ ಬೇರೆ ಬೇರೆ ವೈಯಕ್ತಿಕವಾಗಿ ಅವ್ರ ಮೇಲೆ ಮೇಡಮ್ ಮೇಲೆ ಎಲ್ಲ ಬರ್ತಾ ಇದೆ ಪೋಸ್ಟಿಂಗ್ಸ್ ಹಾಕ್ತಾ ಇದ್ದಾರೆ ಟ್ವಿಟರ್ನಲ್ಲಿ ಹಾಕ್ತಾರೆ ಫೇಸ್ಬುಕ್ಕಲ್ಲಿ ಹಾಕ್ತಾರೆ ನೆಗೆಟಿವ್ ಆಗಿ ತುಂಬ ಕೆಟ್ಟದಾಗಿ ಪೋಸ್ಟಿಂಗ್ಗಳು ಹಾಕ್ತಾರೆ ಅದೆಲ್ಲ ಸ್ವಲ್ಪ ರೆಗ್ಯುಲೇಟ್ ಮಾಡಿ ಅದನ್ನೆಲ್ಲ ಅಂತ ನನಗೆ ಹೇಳಿ ಅದನ್ನು ಅದನ್ನು ಏನು ಬೇರೆ ಥರ ನೀವು ಗೊತ್ತಿರೋದು ಅಷ್ಟೇ ನಾವೆಲ್ಲ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತೀವಿ ಅಷ್ಟೇ ಗೊತ್ತು ಸರ್ ಇನ್ನೊಂದು ಸರ್ ಎತ್ತಿನ ಯೋಜನೆ ಬಹುನಿರೀಕ್ಷಿತ ಯೋಜನೆ ಅದು ಮೊನ್ನೆ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಅನೌನ್ಸ್ ಮಾಡಿ ಹದಿಮಾರ್ ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ನಲ್ಲಿ ಮಂಜೂರು ಮಾಡಿದರು ಅದು ಈಗ ಒಂದು ಹಂತಕ್ಕೆ ಕಾರ್ಯಗತ ಇದೆ ಅಲ್ಲಿ ಸಕಲೇಶ್ವರದ ಜಾಗದಲ್ಲಿ ಏನು ಲಿಫ್ಟಿಂಗ್ ಮಾಡ್ತಾರೆ ಅದನ್ನು ಚಾಲು ಮಾಡೋದಕ್ಕೆ ಮಾನ್ಯ ಡಿ ಸಿ ಎಮ್ ಅವರು ನೀರಾವರಿ ಸಚಿವರು ಟ್ರಯಲ್ ಮಾಡಿ ಬಂದಿದ್ದಾರೆ ಈಗ ಆರನೇ ತಾರೀಕು ಗೌರಿ ಹಬ್ಬದ ದಿವಸ ಭಾಳ ಒಳ್ಳೆಯ ದಿವಸ ಅಂಥೇಳಿ ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ ಅಂದ್ರೆ ಅದು ಅದು ಸ್ಟಾರ್ಟ್ ಆದಮೇಲೆ ಸುಮಾರು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ವಾಣಿವಿಲಾಸ ಸಾಗರಕ್ಕೆ ಹರಿಯುತ್ತೆ ಯಾಕೆಂದರೆ ಈ ಕಡೆ ಬರೋದಕ್ಕೆ ನಮ್ಗೆ ಇನ್ನೂ ಕೆಲಸಗಳಾಗಿಲ್ಲ ಇನ್ನೂ ಅಕ್ವಾಡೆಕ್ಟ್ ಹಾಕಬೇಕು ಪೈಪ್ಗಳನ್ನ ಅಳವಡಿಸಬೇಕು ಅದಕ್ಕೆ ನಡೀತಾ ಇದೆ ಭಾಳ ವೇಗವಾಗಿ ಕೆಲಸ ನಡೀತಾ ಇದೆ ಅದಾದ ಮೇಲೆ ನಾವು ಅರಸಿಕೆರೆ ಅರಸೀಕೆರೆಯಿಂದ ತುಮಕೂರು ಕಡೆ ಬರ್ತೇವೆ ಬಹುಶಃ ಮುಂದೆ ಮುಂದಿನ ಮಳೆ ಬರೋಷ್ಟೊತ್ತೊತ್ತಿಗೆ ನಾವು ತುಮಕೂರಿಗೆ ನೀರನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೇವೆ ಒಂದು ಸಾರಿ ತುಮಕೂರಿಗೆ ಬಂತು ಅಂದರೆ ಮುಂದೆ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಷ್ಟರಲ್ಲಿ ಕೆಲಸಗಳೆಲ್ಲ ಮುಗಿದ್ರೆ ಅಲ್ಲಿವರೆಗೂ ತೊಗೊಂಡು ಹೋಗ್ತೀವಿ ಸ್ವಲ್ಪ ನಮ್ಮಲ್ಲಿ ಅರವತ್ತೊಂಬತ್ತು ಕೆರೆಗಳು ತುಂಬಿಸೋದಕ್ಕೆ ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಈಗಾಗಲೇ ನಮ್ಮಲ್ಲಿ ಕೆಲಸಗಳೆಲ್ಲ ನಡೀತಾ ಇದೆ ಕೆಲವು ಕಡೆ ಬೇಗ ಬೇಗ ಅಕ್ವಿಸಿಷನ್ಸ್ ಆಗಿ ಕೆಲವುಗಳು ನಾಡಿನ ನಡೆದಿದ್ದಾವೆ ಕೆಲವರು ರೈತರು ಹೆಚ್ಚು ನಮಗೆ ಹಣ ಕೊಡಿ ನಮಗೆ ಅಕ್ವಸಿಷನ್ ಕಾಸ್ಟ್ ಏನಿದೆ ಅದನ್ನು ಡಬಲ್ ಮಾಡಿ ಟ್ರಿಪಲ್ ಮಾಡಿ ಈ ಥರ ಎಲ್ಲ ಬೇಡಿಕೆ ವಾಟರ್ ಸ್ಟೋರೇಜ್ ಈಗ ಅದು ಕ್ಯಾನ್ಸಲ್ ಮಾಡಿದ್ದಾರೆ ನಮ್ಮಲ್ಲಿ ಐದು ಸಾವಿರ ಎಕರೆ ಭೂಮಿ ಅಕ್ವೈರ್ ಮಾಡಿ ಅದನ್ನು ಸ್ಟೋರೇಜ್ ಮಾಡಬೇಕು ಅಂಥೇಳಿ ಫಸ್ಟು ಕ್ರಾಫ್ಟು ಇದು ಮಾಡಿದಾಗ ಮಾಡಿದ್ದೀವಿ ಆ ಯೋಜನೆಯಲ್ಲಿ ಮಾಡಿದ್ದೀವಿ ಅದು ಕಾಸ್ಟು ಬೆಂಗಳೂರಿಗೂ ಮತ್ತು ತುಮಕೂರಿಗೂ ವ್ಯತ್ಯಾಸ ಆಗುತ್ತೆ ಇಲ್ಲಿ ಮೂವತ್ತೈದು ಲಕ್ಷ ಕೊಡ್ತಾರೆ ಅಲ್ಲಿ ಬರೀ ಎಂಟು ಲಕ್ಷ ಕೊಡ್ತಾರೆ ಅಂತ ರೈತರು ನಾವು ಜಮೀನು ಕೊಡೋದಿಲ್ಲ ಅಂತ ಹೇಳಿದರು ಅದಕ್ಕೆ ಅವರು ಅದು ಇದನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ ಸ್ಟೋರೇಜ್ ಫೆಸಿಲಿಟಿ ಇಲ್ಲಿ ಮಾಡೋದೇ ಬೇಡ ನಾವು ಹೇಗಿದ್ದರೂ ಕೂಡ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈಗಾಗಲೇ ಲ್ಯಾಂಡ್ ಅಪ್ರಸೇಷನ್ ಮಾಡಿದ್ದೇವೆ ಅಲ್ಲೇ ನಾವು ಮಾಡ್ತೀವಿ ಎರಡು ಕಡೆ ಮಾಡ್ತೀವಿ ಒಂದು ಕಡೆ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕಾಗಿದ್ದುದನ್ನು ದೊಡ್ಡಬಳ್ಳಾಪುರದಲ್ಲಿ ಎರಡು ಕಡೆ ಮಾಡ್ತೀವಿ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ ಇದೇನು ತೊಂದರೆ ಇಲ್ಲ ಓಕೆ ಥ್ಯಾಂಕ್ ಥ್ಯಾಂಕ್ ಯು ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆ ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು ನ್ಯಾಯ ಒದಗಿಸ್ಕೊಡ್ತೀವಿ ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಸರಿಗ ಎಂ ಬಿ ಪಾಟೀಲ್ ಅವರು ಮತ್ತು ಪ್ರಿಯಾಂಕಾ ದೇವರುತ್ತ ಮತ್ತೆ ಒಂದು ಸಿ ಎ ಅವ್ರಿಗೆ ಸಿ ಎಸ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ವರದಿ ಕೇಳಿದ್ದಾರೆ ಅದು ಸಿ ಎಲ್ಲ ಎಂ ಬಿ ಪಾಟೀಲ್ರು ಈಗಾಗಲೇ ಕ್ಲಾರಿಫಿಕೇಶನ್ ಮಾಡಿದ್ದಾರೆ ನಾನು ಯಾವುದೇ ಕಾನೂನನ್ನು ಕಾನೂನು ಬಾಹಿರವಾಗಿ ಅಲ ಅಲಕೇಶನ್ ಮಾಡಿಲ್ಲ ಅವರಿಗೆ ಆಗಿ ಅವರು ಅರ್ಹರಿದ್ದರು ಅದಕ್ಕಾಗಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಅಲ್ಲಿ ಮುಗೀತು ಮತ್ತು ಅದನ್ನು ಪದೇ ಪದೇ ಅದಾಗಿ ಅದನ್ನು ವೆರಿಫೈ ಮಾಡಲಿ ಅವ್ರು ಮಾಡಿದಾರಾ ಇಲ್ವ ಕಾನೂನು ಪ್ರಕಾರ ಅಂತ ಬೇಕಾದರೆ ವೆರಿಫೈ ಮಾಡಲಿ ಅದನ್ನು ಅದರ ಬದಲಿಗೆ ಸುಮ್ಮನೆ ಅನವಶ್ಯಕವಾಗಿ ಆಪಾದನೆ ಮಾಡೋದು ಸರಿ ಸರಿ ಇಲ್ಲ ಅದಾ ನೋಡಿ ಅದು ಅವರಿಗೆ ಯಾರು ಅಥಾರಿಟೀಸ್ ಇದ್ದಾರೆ ಯಾರು ಗವರ್ನರಿಗೆ ಕೇಳಿದ್ದಾರೆ ಅವರು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು ಏಕೆಂದರೆ ವೆರಿಫಿಕೇಶನ್ ಮಾಡೋರು ಯಾರು ವೆರಿಫಿಕೇಶನ್ ಮಾಡಿಸಿ ತೀರ್ಮಾನ ತಗೋಬೇಕಾದದ್ದು ಅವರ ಕರ್ತವ್ಯ ಅದನ್ನು ಮಾಡಲಿ ಅವರು ನಾವು ಹೇಳ್ತಾ ಇರ್ತಕ್ಕಂಥದ್ದು ಎಂ ಬಿ ಪಾಟೀಲ್ರು ಹೇಳ್ತಾ ಇರ್ತಕ್ಕಂಥದ್ದು ಸಂಬಂಧಪಟ್ಟ ಸಚಿವರು ನಾನು ಯಾವುದೇ ಕಾನೂನು ಬಾಹಿರವಾಗಿ ಅವರಿಗೆ ಅಲೊಕೇಶನ್ ಮಾಡಿಲ್ಲ ಅಂತ ಹೇಳಿದ್ದಾರೆ ಅದನ್ನು ವೆರಿಫೈ ಮಾಡಿಕೊಳ್ಳಿ ಸಾವಿರಾರು ಜನ ಕಂಪ್ಲೇಂಟ್ ಕೊಡ್ತಾರೆ ಸಾವಿರಾರು ಜನ ಆಪಾದನೆ ಮಾಡ್ತಾರೆ ಅದೆಲ್ಲ ವೆರಿಫಿಕೇಷನ್ ಮಾಡಿದ ಮೇಲೆ ತಾನೇ ಸತ್ಯಾಸತ್ಯತೆ ಗೊತ್ತಾಗುತ್ತೆ ಸಿಎಂ ಈ ಇದೇ ಇದು ರಾಜಕಾರಣ ಮಾಡ್ತಾರೆ ಅಂತ ನಾವು ಮೊದಲಿಂದನೂ ಹೇಳ್ತಾನೆ ಗೊತ್ತಾಯಿದ್ದೀವಿ ಹಾಗಾಗಿ ಎಲ್ಲ ಈ ಭಾರತೀಯ ಜನತಾ ಪಾರ್ಟಿಯವರು ಈ ರಾಜಕೀಯ ಉದ್ದೇಶ ಇಟ್ಕೊಂಡು ಇವೆಲ್ಲವನ್ನು ಕೂಡ ಮಾಡ್ತಿದ್ದಾರೆ ಅದಕ್ಕೆ ನಾವು ಜನರ ಮುಂದೆ ಸತ್ಯಾಸತ್ಯತೆಯನ್ನು ಇಡ್ತೇವೆ ನಾವು ಯಾವುದನ್ನು ಕೂಡ ಕಾನೂನು ಬಾಹಿರವಾಗಿ ಮಾಡಿಲ್ಲ ಅನ್ನೋದನ್ನು ಈಗಾಗಲೇ ಕೋರ್ಟಿಗೂ ತಿಳಿಸಿದ್ದೇವೆ ಸಿದ್ದರಾಮಯ್ಯವರ ಕೇಸ್ನಲ್ಲಿ ಮತ್ತು ಇಲ್ಲಿ ಕೂಡ ಅದನ್ನು ಜನಗಳ ಮುಂದೆ ಇಡ್ತೇವೆ ಕೋವಿಡ್